ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಕ್ಷೇಮವಾಗಿ ಹಿಂತಿರುಗ್ತೀವಾ ಇಲ್ವಾ ಅನ್ನೋದು ತುಂಬಾ ಜನಕ್ಕೆ ನಂಬಿಕೆನೇ ಇರೋದಿಲ್ಲ. ಮನೆಯಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಸಹ ಆತಂಕವನ್ನು ಪಡ್ತಾ ಇರ್ತಾರೆ. ಓದ್ ಕೆಲಸ ಆಗುತ್ತೋ ಇಲ್ವೋ, ಎಂತಹ ತೊಂದರೆಗಳು ಬರುತ್ತೋ, ಏನ್ ಅಡ್ಡಿಗಳು ಬರುತ್ತೋ, ನಾವ್ ಅನ್ಕೊಂಡಿದ್ದ ಕೆಲಸ ಅನ್ಕೊಂಡಂಗ ಸುಸೂತ್ರವಾಗಿ ನಡೆಯುತ್ತಾ, ಅಥವಾ ದಾರಿನಲ್ಲಿ ಯಾವುದೇ ರೀತಿಯ ತೊಂದರೆಗಳು ನಮ್ಗೆ ಆಗೋದಿಲ್ವಾ, ಅಥವಾ ನಮ್ಮನ್ನು ಯಾರು ದುರುಪಯೋಗ ಮಾಡ್ಕೊಳ್ಳೋದಿಲ್ವಾ, ಈ ತರದ ಆಲೋಚನೆಗಳು ಬರ್ತಾ ಇರುತ್ತೆ. ಅಥವಾ ನಾವು ಅನ್ಕೊಂಡಿದ್ದ ಕೆಲಸದಲ್ಲಿ ಪ್ರಗತಿ ಅನ್ನೋದು, ಉನ್ನತಿ ಅನ್ನೋದು ಬರುತ್ತಾ, ಅಥವಾ ಯಾವ್ದೋ ಶತ್ರು ಬಾಧೆ ಇರೋದಿಲ್ವಾ, ಯಾರ ದೃಷ್ಟಿ ಕಣ್ಣುಗಳು ನಮ್ಮ ಮೇಲೆ ಬೀಳೋದಿಲ್ವಾ, ಈ ತರದೆಲ್ಲ ಯೋಚನೆ ಇರುತ್ತೆ. ಎಷ್ಟೋ ಜನಕ್ಕೆ ಆಚೆ ಹೋಗ್ಬೇಕಾದ್ರೆ ಈ ತರದ ಆಲೋಚನೆ ಮಾಡ್ತಾ ಇರ್ತಾರೆ. ಅಥವಾ ಹೊರಗಡೆಯಿಂದ ಮನೆಗೆ ಬಂದಾಗ್ಲೂ ಸಹ ಈ ತರದ ಒಂದು ಭೀತಿ ಕಾಡ್ತಾ ಇರುತ್ತೆ. ಇವತ್ತು ಏನು ತೊಂದರೆ ಮಾಡ್ಕೊಂಡ್ ಬಂದ್ವೋ, ಎಂತ ಕಡೆ ಹೋಗಿದ್ವೋ, ಏನ್ ತೊಂದರೆಗಳಿಂದ ನಾವು ಎಂತ ವಿಪತ್ತನ್ನ ನಾವು ಬರ್ ಮಾಡ್ಕೊಳ್ತಾ ಇದೀವೋ ಅಂತಾನು ತುಂಬಾ ಜನ ಯೋಚನೆ ಮಾಡ್ತಿರ್ತಾರೆ. ಅಥವಾ ಏನೋ ಕಷ್ಟ ನಷ್ಟ ಬಂದಾಗ ನಾವು ಹೊರಗಡೆ ಹೋಗಿ ಏನೆಲ್ಲ ನಮ್ ತೊಂದರೆಗಳು ಆಯ್ತು, ಯಾರ ಒಂದು ಕೆಟ್ಟ ದೃಷ್ಟಿಗಳು ನಮ್ಗೆ ಕಾಡ್ತಾ ಇತ್ತು, ಯಾರ ಒಂದು ಅಸೂಯೆಗೆ ನಾವು ಪಾತ್ರರಾಗಿದ್ದೀವೋ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಂತವ್ರೆಲ್ಲರೂ ಸಹ ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಈ ಒಂದು ಮಂತ್ರವನ್ನ ಹೇಳಿ ಅಥವಾ ಬೆಳಗ್ಗೆ ಈ ಒಂದು ಮಂತ್ರವನ್ನ ಕೇಳ್ಬಿಟ್ರೆ ಆ ದಿನವೆಲ್ಲವೂ ಸಹ ಶುಭ ಉಂಟಾಗ್ತಾ ಇರುತ್ತೆ. ಯಾವುದೇ ರೀತಿಯ ಅಡ್ಡಿ ಆತಂಕಗಳಾಗ್ಲಿ, ಶತ್ರುಗಳ ಕಾಟ ಆಗ್ಲಿ, ಅಥವಾ ಭೂತ ಪ್ರೇತ ಪಿಶಾಚಗಳ ಒಂದು ದುಷ್ಟ ಶಕ್ತಿಗಳ ಕಾಟವಾಗ್ಲಿ, ಅಥವಾ ನಕಾರಾತ್ಮಕವಾದ ಒಂದು ಶಕ್ತಿಗಳ ಒಂದು ಬಾಧೆಯಾಗ್ಲಿ, ಅಥವಾ ಋಣಾತ್ಮಕವಾದ ಒಂದು ತೊಂದರೆಗಳಾಗ್ಲಿ ಯಾವುದೂ ಆಗೋದಿಲ್ಲ. ಅಂದ್ರೆ ಇದೆಲ್ಲದ್ರಿಂದನೂ ಎಲ್ಲರೂ ರಕ್ಷಣೆ ಮಾಡ್ಕೊಳ್ಬೇಕು. ಇದು ಇಲ್ಲ ಅಂತ ಅನ್ಕೊಳ್ಳೋದಕ್ಕಿಂತ, ಈ ತರದ ಒಂದು ಸಮಸ್ಯೆ ಬಂದಾಗ ನಂಬೋದಕ್ಕಿಂತ ಈ ತರದ್ ಆಗದೆ ಇರೋ ರೀತಿನಲ್ಲಿ ಅವರನ್ನ ಅವರು ಅವರೇ ಕಾಪಾಡ್ಕೊಳ್ಬೇಕಾಗುತ್ತೆ. ಇಂಥದಕ್ಕೆ ಮಂತ್ರಗಳು ನಮ್ಗೆ ಸಹಾಯ ಮಾಡುತ್ತೆ. ಒಂದಷ್ಟು ಸಲ ಪಠನೆ ಮಾಡ್ತಾ ಇದ್ರೆ, ಅಥವಾ ದಿನನಿತ್ಯ ಇದನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ, ಅಥವಾ ಮನಸ್ಸಿಗೆ ಘಾಸಿ ಅಂದಾಗ, ಭಯ ಬಂದಾಗ, ಮುಂದೆ ಏನಾಗುತ್ತೋ ಅಂತ ಮನಸ್ಸಿನಲ್ಲಿ ಗೊಂದಲ ಕಳವಳ ಶುರು ಆದಾಗ ಈ ಮಂತ್ರಗಳನ್ನ ಜ್ಞಾಪಿಸ್ಕೊಳ್ಳೋದು, ಹೇಳ್ತಕ್ಕಂಥದ್ದು ಮಾಡಿದ್ದೆ ಆದ್ರೆ ಅಂತ ಆತಂಕಗಳು ಇರೋದಿಲ್ಲ. ಭಯಮುಕ್ತರಾಗಿ ಜೀವನವನ್ನ ಮಾಡ್ಬೋದು. ಅಂತಹ ಮಂತ್ರಗಳಲ್ಲಿ ಈಗ ಹೇಳ್ತಕ್ಕಂಥ ಹನುಮಂತನ ಮಂತ್ರ ತುಂಬಾ ವಿಶೇಷವಾದ ಶಕ್ತಿಯನ್ನ ಕೊಡ್ತಕ್ಕಂಥದ್ದು, ರಕ್ಷಣೆಯನ್ನ ಕೊಡ್ತಕ್ಕಂಥದ್ದು. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಈ ಮಂತ್ರವನ್ನ ನೆನಪಿಸ್ಕೊಳ್ಳೋದು, ಹೇಳೋದು, ಹೇಳ್ತಾನೇ ಇರ್ತಕ್ಕಂಥದ್ದು, ಎಲ್ಲಿ ಹೊರಗಡೆ ಹೋಗ್ಬೇಕಾದ್ರೆ ಈ ಮಂತ್ರವನ್ನ ಪಠಿಸ್ತಕ್ಕಂಥದ್ದು ಮಾಡಿದ್ದೆ ಆದ್ರೆ ಇಂತಿಷ್ಟು ಜಪ ಅಂತಿರುತ್ತೆ. ಬೆಳಗ್ಗೆ ಒಂದಷ್ಟು ಜಪ ಮಾಡ್ಕೊಳ್ಳೋದು ಅಥವಾ ಕೇಳಿಸ್ಕೊಳ್ಳೋದು. ಮುಖ್ಯವಾಗಿ ಕೇಳಿಸ್ಕೊಳ್ಳೋದು ಕೇಳಿಸ್ಕೊಳ್ಬೇಕಾಗುತ್ತೆ. ಈಗ ಕಾರಲ್ಲಿ ಹೋಗ್ತಾ ಇರ್ತಾರೆ, ಬೈಕಲ್ಲಿ ಹೋಗ್ತಾ ಇರ್ತಾರೆ, ಅಥವಾ ಕೆಲಸ ಮಾಡೋದ ಜಾಗದಲ್ಲಿ, ಅಥವಾ ಸುಮ್ನೆ ಕೂತಿರೋವಾಗ ಒಂದ್ ಐದು ನಿಮಿಷ ಈ ಮಂತ್ರವನ್ನ ಕೇಳಿಸ್ಕೊಳ್ಳೋದು, ಅಥವಾ ಬಾಯಿಗೆ ಬಂದ್ರೆ ಅದನ್ನ ಹೇಳ್ತಾ ಹೋಗೋದು. ಈ ರೀತಿ ಮಾಡ್ಕೊಂಡಾಗ ಅಲ್ಲಿ ಆಗ್ತಕ್ಕಂಥ ಎಷ್ಟೋ ತೊಂದರೆಗಳು ನಿಂತೋಗ್ತಾ ಇರುತ್ತೆ.
ಇದು ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದಲ್ವಾ? ಆ ಮಂತ್ರ ಹೀಗಿರುತ್ತೆ: ಓಂ ದಕ್ಷಿಣಾಮುಖಾಯ ಪಂಚಮುಖ ಹನುಮತೆ ಕರಾಲವದನಾಯ ನಾರಸಿಂಹಾಯ ಓಂ ಹಾಂ ಹೀಂ ಹೂಂ ಹೌಂ ಅಹ ಸಕಲ ಭೂತ ಪ್ರೇತ ದಮನಾಯ ಸ್ವಾಹ. ಎಷ್ಟು ಸರಳವಾದ ಮಂತ್ರ, ಆದ್ರೆ ಎಲ್ಲಾ ತರದ ತೊಂದರೆಗಳಿಂದ ಮುಕ್ತಿಯನ್ನ ಕೊಡ್ತಕ್ಕಂಥದ್ದು, ಒಳ್ಳೇದನ್ನ ಮಾಡ್ತಕ್ಕಂಥದ್ದು, ಸುಭದ್ರವಾದ ಜೀವನ ನಡೆಸೋದಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿಯನ್ನ ಕೊಡ್ತಕ್ಕಂಥದ್ದು, ಭಯಮುಕ್ತರನ್ನಾಗಿ ಮಾಡ್ತಕ್ಕಂಥದ್ದು, ಮಾಡ್ತಕ್ಕಂಥ ಎಲ್ಲ ಕೆಲಸಗಳಲ್ಲಿ ಪ್ರಗತಿಯನ್ನ, ಶುದ್ಧತೆಯನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ಹನುಮಂತನನ್ನ ನೆನೆಸಿ ಈ ಮಂತ್ರವನ್ನ ಹೇಳ್ತಾ ಅಥವಾ ಈ ಮಂತ್ರವನ್ನ ಹೇಳ್ತಾ ಹನುಮಂತನನ್ನ ನೆನೆಸ್ತಾ ಕೆಲಸಗಳನ್ನ ಮಾಡಿದ್ರೆ ಕೆಲಸಗಳು ಸುಗಮ ಆಗುತ್ತೆ, ಕ್ಷೇಮವಾಗಿ ಹೋಗಿ ಲಾಭವಾಗಿ ಮನೆಗೆ ಹಿಂದಿರುಗಬಹುದು. ಯಾವ ಆತಂಕಗಳು ಬೇಡ. ಪ್ರತಿಯೊಬ್ಬರು ಮನೆಯಲ್ಲಿ ಇದನ್ನ ಕಲ್ತ್ಕೊಳ್ಳಿ. ಎಲ್ಲೇ ಹೋಗ್ಬೇಕಾದ್ರೂ, ಅದು ಶಾಲಾ ಕಾಲೇಜುಗಳಿರ್ಬಹುದು, ಆಫೀಸ್ಗಿರ್ಬಹುದು, ಕಚೇರಿಗಳಿಗೆ ಇರಬಹುದು, ಬೇರೆ ಯಾವುದೇ ಒಂದು ಕೆಲಸದ ಮೇಲೆ ಹೊರಗಡೆ ಹೋಗ್ಬೇಕು ಅಂತಂದಾಗ್ಲೂ ಈ ಮಂತ್ರವನ್ನ ಹೇಳೇ ಮನೆಯಿಂದ ಆಚೆ ಹೋಗಿ. ಇಂತಹ ಒಂದು ಅದ್ಭುತವಾದ ಶಕ್ತಿ ಮಂತ್ರಗಳಲ್ಲಿ ಇದೆ. ಪ್ರತಿಯೊಬ್ಬರು ಮಂತ್ರಗಳನ್ನ ಕಲೀರಿ. ಮಂತ್ರಗಳಲ್ಲಿರ್ತಕ್ಕಂಥ ಶಕ್ತಿಯನ್ನ ಬಳಸ್ಕೊಂಡು ಜೀವನವನ್ನ ಸುಸೂತ್ರವನ್ನಾಗಿ ಮಾಡ್ಕೊಳ್ಬೋದು. ಏನೇ ಒಂದು ಕಷ್ಟ ಅಂತ ಬಂದಾಗ್ಲೂ ತುಂಬಾ ಕೊರಗದೆ ಸೊರಗದೆ ಆತಂಕ ಪಡದೆ ಮಂತ್ರ ಉಚ್ಚಾರಣೆ ಮಾಡೋದನ್ನ ಕಲ್ತು ಬಿಟ್ರೆ ಆ ಮಂತ್ರಗಳೇ, ಆ ಮಂತ್ರಕ್ಕೆ ಸಂಬಂಧಪಟ್ಟಂತ ಅಧಿದೇವತೆಗಳೇ ಅಥವಾ ಆ ತರದ ಒಂದು ನಂಬಿಕೆನೆ ಎಲ್ಲರನ್ನು ಕಾಪಾಡುತ್ತೆ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ನೋಡ್ತಾ ಇರಿ.